ಭಾರತ ರಾಷ್ಟ್ರ ಶಾಂತಿದೂತ ರಾಷ್ಟ್ರ ಅಂತ ಹೇಳ್ತಾರೆ. ಹೌದು, ನಾವೆಲ್ಲರೂ ಕೂಡ ಶಾಂತಿ ಪ್ರಿಯರೇ. ನಾವ್ಯಾರು ಸಂಘರ್ಷಕ್ಕೆ, ಗಲಾಟೆಗೆ ನಾವು ಈಡಾಗೋದಿಲ್ಲ. ನಮ್ಮಲ್ಲಿ ಒಂದು ಮಾತಿದೆ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳಿ. ಧರ್ಮವನ್ನ ರಕ್ಷಣೆಯನ್ನ ಮಾಡಿಕೊಳ್ಳುವ ಸಂದರ್ಭದಲ್ಲಿ, ಧರ್ಮವನ್ನ ರಕ್ಷಣೆ ಮಾಡಬೇಕಂದ್ರೆ 12ನೇ ಶತಮಾನದಲ್ಲಿ ಶರಣರ ವಚನಗಳ ಮೇಲೆ, ಶರಣರ ವಿಚಾರಧಾರೆಗಳ ಮೇಲೆ ಯಾವಾಗ ಹೋರಾಟ ಅಥವಾ ಸಂಘರ್ಷ ಪ್ರಾರಂಭ ಆಯಿತು, ದೈವೇ ಧರ್ಮದ ಮೂಲವಯ್ಯ ಎನ್ನುವಂತಹ ಶರಣರು ಕೂಡ ಕೈಯಲ್ಲಿ ಖಡ್ಗವನ್ನು ಹಿಡಿದು ಗಣಾಚಾರವನ್ನ ಪ್ರತ್ಯೇಕಿಸಿ ಈ ಮೂಲಕವಾಗಿ 900 ವರ್ಷಗಳ ಕಳೆದ ಮೇಲೆ ಕೂಡ ವಚನ ಸಾಹಿತ್ಯ ನಮಗೆ ಉಳಿದಿದೆ. ಅರ್ಥಾತ್ ಧರ್ಮವನ್ನು ರಕ್ಷಣೆ ಮಾಡಬೇಕು ಅಂತ ಸಂದರ್ಭದಲ್ಲಿ ನಾವು ಕ್ರಾಂತಿಯನ್ನು ಕೂಡ ಮಾಡಬೇಕಾಗುತ್ತೆ. ಹಾಗೆ ಶಾಂತಿ ದೂತರಂತೇಳಿ ನಮ್ಮ ಮನೆಯ ತಾಯಿ, ತಂಗಿ, ಸಹೋದರಿ, ಸೊಸೆ, ತಾಯಿ ಯಾರ ಮೇಲಾದ್ರೂ ಹಲ್ಲೆ ಮಾಡಿದ್ರೆ ಶಾಂತಿಯಿಂದ ನಾವು ಕೇವಲ ಮಾತಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಆ ಸಂದರ್ಭದಲ್ಲಿ ನಾವು ಕೂಡ ಹಸ್ತಪ್ರಯೋಗವನ್ನು ಮಾಡಬೇಕಾಗುತ್ತೆ. ಇಂಥ ಸಂದರ್ಭದಲ್ಲಿ ಭಯೋತ್ಪಾದಕರಿಗೆ ಬುದ್ಧಿ ಕಲಿಸುವಂತ ಅನಿವಾರ್ಯತೆ ಯುದ್ಧನೇ ಆಗಿದ್ರೆ ಪರಿಣಾಮ ಪ್ರತಿಯೊಬ್ಬ ಪ್ರಜೆಗಳು ನಾವು ಹೊತ್ಕೊಳ್ಳೋಣ. ಅಂತ ಸಂದರ್ಭಕ್ಕೆ ನಾವೆಲ್ಲರೂ ಕೂಡ ಅಡಿಯಾಗೋಣ. ಭಯೋತ್ಪಾದನೆ ನಿಲ್ಲಬೇಕು. ಜಗತ್ತಿಗೆ ನಾವು ಶಾಂತಿಗೂ ಕ್ರಾಂತಿಗೂ ಎರಡಕ್ಕೂ ಬದ್ಧವಾಗಿದ್ದೇವೆ ಭಾರತ ಅನ್ನೋದನ್ನ ತಿಳಿಸ್ಬೇಕಾಗುತ್ತೆ.
ಯುದ್ಧ ಆದಿ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.
ಒಬ್ಬರಿಗೆ ಬುದ್ಧಿ ಕಲಿಸ್ಬೇಕಂತಂದ್ರೆ ಚಾಟಿಯಲ್ಲಿ ಬೇಕಾದ್ರೆ ಬೀಸೋಣ. ಸಾವಧಾನ, ದಂಡ, ಭೇದ ಎಲ್ಲ ಇದೆ. ಯಾವುದನ್ನ ಯಾವಾಗ ಪ್ರಯೋಗಿಸಬೇಕು, ಅನಿವಾರ್ಯತೆ ಬಂದಾಗ ಅದನ್ನು ಪ್ರಯೋಗಿಸಲೇಬೇಕಾಗುತ್ತೆ. ಅದು ನಮ್ಮ ಧರ್ಮದ ಸಿದ್ಧಾಂತವೂ ಕೂಡ ಆಗಿದೆ.
ಯುದ್ಧ.
ಸಾಮರ್ಥ್ಯವನ್ನು ನೋಡಿಕೊಂಡು ನಮ್ಮ ರೂಪುರೇಷೆಗಳನ್ನ ತಯಾರು ಮಾಡ್ಕೋಬೇಕಾಗತ್ತೆ. ಒಂದೇ ಕಾರಣ, ಭವಿಷ್ಯದ ಸುಂದರ ದಿನಗಳು ನಮ್ಮ ಮಕ್ಕಳಿಗೆ ಸಿಗಲಿ. ಇವತ್ತು ಗಡಿಯಲ್ಲಿರುವಂಥ ಭಯೋತ್ಪಾದನೆ ಅದು ನಾಡಿನ ಮಧ್ಯಕ್ಕೆ ಬರಬಾರ್ದು ಅಂತಂದ್ರೆ ಚಡಿಯೇಟು ಬೀಸೋದು ಅನಿವಾರ್ಯತೆ ಆದರೆ ನಾವೆಲ್ಲರೂ ಕೂಡ ಸಿದ್ಧರಾಗೋಣ. ಭಿನ್ನ ರುಚಿ. ನಿಮ್ಮ ಮನೆಗೆ ಭಯೋತ್ಪಾದಕರು ಬಂದರೆ ನೀವು ಶಾಂತಿಯನ್ನು ಬೋಧಿಸ್ತೀರಾ? ಬೋಧಿಸಿದ್ರೆ ಖಂಡಿತ ನಾನು ಬೋಧಿಸ್ತೀನಿ. ನೀವು ಆ ಗನ್ನನ್ನು ವಾಪಸ್ ಪಡ್ಕೊಂಡು ಅವರನ್ನ ಹತ ಮಾಡ್ತೀರಾ ಅಂತಂದ್ರೆ ನಾನು ಕೂಡ ಅದನ್ನೇ ಮಾಡ್ತೀನಿ. ನಿಮ್ಮ ವೈಯಕ್ತಿಕ ಅಭಿಪ್ರಾಯವೇ ನನ್ನ ಅಭಿಪ್ರಾಯ, ನನ್ನ ಅಭಿಪ್ರಾಯವೇ ದೇಶದ ಅಭಿಪ್ರಾಯ. ಪ್ರತಿಯೊಬ್ಬರ ಮನೆಯ ಅಭಿಪ್ರಾಯ ದೇಶದ ಅಭಿಪ್ರಾಯ ಆಗುತ್ತೆ. ನಮ್ಮ ಮನೆ ಬಾಗಿಲು ನಮ್ಮ ಬುಡಕ್ಕೆ ಬಂದಾಗ ವಿಚಾರ ಮಾಡಿ. ಧನ್ಯವಾದ.